ನಮಸ್ಕಾರ. S S L C ಮುಖ್ಯ ಪರೀಕ್ಷೆಯಲ್ಲಿ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರಮೇಯದ ಮೇಲೆ ಪ್ರಶ್ನೆಗಳಿರುವಂತದ್ದಾಗಿದೆ. ಈ ಪ್ರಮೇಯಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ಪ್ರಮುಖವಾಗಿರುವಂತಹ ಪ್ರಮೇಯಗಳನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪ್ರಮೇಯ: ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿದೆ ಅನ್ನೋದು ಪ್ರಮೇಯ ಇರುವಂತದ್ದಾಗಿದೆ. ಈ ಪ್ರಮೇಯವನ್ನ ಈ ರೀತಿಯಾಗಿ ಸಾಧಿಸಿಕೊಂಡು ಬರಬೇಕಾಗಿರುವಂತದ್ದಾಗಿದೆ. ಇಲ್ಲಿ ಚಿತ್ರವನ್ನು ಗಮನಿಸಿ, ಎಕ್ಸ್ ವೈ ವೃತ್ತ ಓ ಕ್ಯೂ ಆರ್ ಕೊಟ್ಟಿರುವಂತದ್ದಾಗಿದೆ. ಈಗ ದತ್ತ ದತ್ತ ಓ ವೃತ್ತ ಕೇಂದ್ರವಾಗಿದೆ. ಎಕ್ಸ್ why you P ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವಾಗಿದೆ. ಓ ಪಿ ಯು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯವಾಗಿದೆ. ಸಾಧನೀಯ ಓ ಪಿ ಲಂಬ ಎಕ್ಸ್ ವೈ. ರಚನೆ ಎಕ್ಸ್ ವೈ ಮೇಲೆ ಯಾವುದಾದರೂ ಬಿಂದು ಕ್ಯೂ ಅನ್ನು ಗುರುತಿಸಿ ಓ ಕ್ಯೂ ಸೇರಿಸಿ ಓ ಕ್ಯೂ ವೃತ್ತವನ್ನು ಆರ್ ನಲ್ಲಿ ಛೇದಿಸಲಿ. ಸಾಧನೆ ಚಿತ್ರದಲ್ಲಿ O R smaller than O Q ಆಗಿದೆ. ಆದರೆ O R is equal to O P ತ್ರಿಜ್ಯಗಳು. ಆದರೆ O P smaller than O Q, Q P ಅನ್ನು ಬಿಟ್ಟು ಬೇರೆ ಬಿಂದುವಾಗಿರುವುದರಿಂದ ಓ ಪಿ ಯು ಓ ನಿಂದ ಎಕ್ಸ್ ವೈ ಇರುವ ಅತ್ಯಂತ ಕಡಿಮೆ ದೂರವಾಗಿದೆ. ಆದ್ದರಿಂದ ಓ ಪಿ ಲಂಬವಾಗಿದೆ ಎಕ್ಸ್ ವೈ ಆಗಿದೆ. ಈ ರೀತಿಯಾಗಿ ಈ ಒಂದು ಪ್ರಮೇಯ ಇರುವಂತದ್ದು ಆಗಿದೆ. ಇನ್ನು ಎರಡನೇ ಪ್ರಮೇಯವನ್ನು ನೋಡಿದಾಗ, ಪ್ರಮೇಯ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದಗಳು ಸಮವಾಗಿರುತ್ತವೆ. ಇಲ್ಲಿ ವೃತ್ತ, ಇಲ್ಲಿ ಸ್ಪರ್ಶಕಗಳು ಬಾಹ್ಯ ಬಿಂದುವಿನಿಂದ ಎಳೆದಿರುವಂತಹ ಸ್ಪರ್ಶಕಗಳಾಗಿರುವಂತದ್ದಾಗಿದೆ. ದತ್ತ ಓ ವೃತ್ತ ಕೇಂದ್ರ ಪಿ ಬಾಹ್ಯ ಬಿಂದು, ಪಿ ಕ್ಯೂ ಮತ್ತು ಪಿ ಆರ್ಗಳು ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳು. ಸಾಧನೀಯ P Q is equal to P R. ರಚನೆ ಒ ಪಿ, ಓ ಕ್ಯೂ ಮತ್ತು ಓ ಆರ್ಗಳನ್ನು ಎಳೆಯಿರಿ. ಸಾಧನೆ ತ್ರಿಭುಜ ಓ ಕ್ಯೂ ಪಿ ಮತ್ತು ತ್ರಿಭುಜ ಓ ಆರ್ ಪಿಗಳಲ್ಲಿ O P is equal to O P ಉಭಯ ಸಾಮಾನ್ಯ. ಇನ್ನು O Q is equal to O R ಒಂದೇ ವೃತ್ತದ ತ್ರಿಜ್ಯಗಳು. ಕೋನ O Q P is equal to ಕೋನ ಓ ಆರ್ ಪಿ. ಪ್ರಮೇಯ ತ್ರಿಭುಜ ಓ ಕ್ಯೂ ಪಿ ತ್ರಿಭುಜ ಓ ಆರ್ ಪಿ ಲಂ ವಿ ಬ ಆಗುವಂತದ್ದಾಗಿದೆ. ಆದರೆ P Q is equal to P R ಸರ್ವಸಮ ತ್ರಿಭುಜದ ಅನುರೂಪ ಭಾಗಗಳು. ಇನ್ನು ಮೂರನೇ ಪ್ರಮೇಯ ಇರುವಂತದ್ದು ಥೇಲ್ಸ್ನ ಪ್ರಮೇಯ. ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದೇ ಬಾಹುವಿಗೆ ಸಮಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ ಅನ್ನೋದು ಥೇಲ್ಸ್ನ ಪ್ರಮೇಯ ಆಗಿರುವಂಥದ್ದು. ಈ ಥೇಲ್ಸ್ನ ಪ್ರಮೇಯ ಈ ಚಿತ್ರವನ್ನು ನೋಡಿಕೊಳ್ಳಿ, ಈ ರೀತಿಯಾಗಿರುವಂಥದ್ದು. ತ್ರಿಭುಜ ಎ ಬಿ ಸಿ, ಇಲ್ಲಿ ಇವುಗಳನ್ನ ನೀವು ಗಮನಿಸುವಂತದ್ದಾಗಿದೆ. ದತ್ತ ತ್ರಿಭುಜ ಎ ಬಿ ಸಿ ಯಲ್ಲಿ D E is equal to B C, D E is equal to B C ಇರುವಂತದ್ದಾಗಿದೆ. D E is equal to B C ಆಗಿರುವಂಥದ್ದು. ಇನ್ನು ಸಾಧನೀಯ A D divided by D B is equal to A E divided by C. ರಚನೆ ಒಂದು, ಡಿ ಮತ್ತು ಸಿ ಹಾಗೂ ಬಿ ಮತ್ತು ಇ ಗಳನ್ನು ಸೇರಿಸಿ, ಇಲ್ಲಿ ಸೇರಿಸಿರುವಂತದನ್ನ ಆಗಿದೆ. ಇನ್ನು ಎರಡನೇದು ಇ ಎನ್ ಲಂಬ ಎ ಬಿ ಮತ್ತು ಡಿ ಎಂ ಲಂಬ ಎ ಸಿ ರಚಿಸಿ. ಸಾಧನೆ ತ್ರಿಭುಜದ ವಿಸ್ತೀರ್ಣ is equal to one divided by two B H. Tribhuja A D E divided by Tribhuja B D E is equal to half X A D into E N divided by one divided by two into D B into E N is equal to A D divided by D B ಆದರೆ ಇದು ಒಂದನೇದು. ಇನ್ನು ಎರಡನೇದು ತ್ರಿಭುಜ A D E divided by Tribhuja C D E is equal to half into A E into D M divided by one divided by two into E C into D M is equal to A E divided by C E ಎರಡನೇದಾಗಿರುವಂಥದ್ದು. ಆದರೆ ಎ ಡಿ ತ್ರಿಭುಜ ಎ ಡಿ ಇ ವಿ ತ್ರಿಭುಜ ಸಿ ಡಿ ಇ ಮೂರನೇದಾಗಿರುವಂಥದ್ದು. ಈ ತ್ರಿಭುಜಗಳು ಒಂದೇ ಪಾದ ಡಿ ಇ ಮತ್ತು B C is equal to D E ರೇಖೆಗಳ ನಡುವೆ ಇವೆ. ಒಂದು, ಎರಡು, ಮೂರು ಮತ್ತು ಸ್ವಯಂ ಸಿದ್ಧ ಒಂದರಿಂದ A D divided by B D B is equal to A E divided by C E ಈ ರೀತಿಯಾಗಿ ಸಾಧಿಸುವಂತದ್ದಾಗಿದೆ. ಇನ್ನು ಮುಂದಿನ ಪ್ರಮೇಯ ಇರುವಂತದ್ದು ಎರಡು ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳ ಅನುಪಾತವು ಅವುಗಳ ಅನುರೂಪ ಬಾಹುಗಳ ವರ್ಗಗಳ ಅನುಪಾತಕ್ಕೆ ಸಮ ಅನ್ನುವುದನ್ನ ಸಾಧಿಸಬೇಕಾಗಿರುವಂತದ್ದಾಗಿದೆ. ಇಲ್ಲಿ ತ್ರಿಭುಜಗಳನ್ನು ಗಮನಿಸಿ, A B C D E F, ಇಲ್ಲಿ ಲಂಬ ಎಂ ಎಳೆದಿರುವಂಥದ್ದು, ಇಲ್ಲಿ ಲಂಬ ಎ ಎಲ್ ಎಳೆದಿರುವಂಥದ್ದು ಆಗಿದೆ. ದತ್ತ ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಡಿ ಇ ಎಫ್. ಸಾಧನೀಯ ತ್ರಿಭುಜ A B C divided by Tribhuja D E F is equal to A B square divided by D E square is equal to A C square divided by D F square is equal to B C square divided by E F square. ರಚನೆ ಇರುವಂತದ್ದು ಎ ಎಲ್ ಲಂಬ ಬಿ ಸಿ, ಡಿ ಎಂ ಲಂಬ ಇ ಎಫ್ ರಚಿಸಬೇಕು. ಸಾಧನೆ ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಡಿ ಇ ಎಫ್, ಕೋನ ಎ is equal to ಕೋನ ಡಿ, ಕೋನ ಬಿ is equal to ಕೋನ ಇ, ಕೋನ ಸಿ is equal to ಕೋನ ಎಫ್. ಇನ್ನು A B divided by D E is equal to A C divided by D F is equal to B C divided by E F. Tribhuja A B L ಮತ್ತು ತ್ರಿಭುಜ ಡಿ ಇ ಎಂ ಗಳಲ್ಲಿ ಕೋನ ಬಿ is equal to ಕೋನ ಇ ದತ್ತ ಇರುವಂತದ್ದಾಗಿದೆ. ಇನ್ನು ಕೋನ A L B is equal to ಕೋನ D M E is equal to ninety degree ರಚನೆ ಇರುವಂಥದ್ದು. ತ್ರಿಭುಜ ಎ ಬಿ ಎಲ್ ತ್ರಿಭುಜ D E M A A ನಿರ್ಧಾರಕ ಗುಣ ಆಗಿರುವಂತದ್ದಾಗಿದೆ. A B divided by D E is equal to B L divided by E M is equal to A L divided by D M ಅನುರೂಪ ಬಾಹುಗಳ ಅನುಪಾತ ಇರುವಂತದ್ದಾಗಿದೆ. ಇನ್ನು A B divided by D E is equal to A L divided by D M ಆದರೆ A B divided by D E is equal to B C divided by E F ದತ್ತ ಇರುವಂತದ್ದಾಗಿದೆ. ತ್ರಿಭುಜ B C divided by E F is equal to A L divided by D M ಆಗಿರುವಂಥದ್ದು. ಇನ್ನು ಇಲ್ಲಿ ತ್ರಿಭುಜ A B C divided by Tribhuja D E F is equal to half into B C into A L divided by half into E F into D M ಬರುವಂಥದ್ದು. Next is equal to B C divided by E F into A L divided by D F ಬರುವಂಥದ್ದಾಗಿದೆ. ಇನ್ನು B C divided by E F into E F divided by E F ಇನ್ನು is equal to ಮಾಡಿದಾಗ B C square divided by E F square ಬರುವಂಥದ್ದಾಗಿದೆ. ಈ ರೀತಿಯಾಗಿ ಇದನ್ನ ಸಾಧಿಸುವಂಥದ್ದಾಗಿದೆ. ಇನ್ನು ಮುಂದಿನ ಪ್ರಮೇಯ ಇರುವಂಥದ್ದು ಪೈಥಾಗೋರಸ್ ಪ್ರಮೇಯ. ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮವಾಗಿರುತ್ತದೆ ಎಂದು ಸಾಧಿಸಿ ಅಂತ ಹೇಳಿರುವಂತದ್ದಾಗಿದೆ. ಇಲ್ಲಿ ತ್ರಿಭುಜ ಇರುವಂತದ್ದು ಎ ಬಿ ಸಿ, ಇಲ್ಲಿ ಬಿ ಡಿ ಎಳೆದಿರುವಂತದ್ದಾಗಿದೆ. ದತ್ತ ತ್ರಿಭುಜ ಎ ಬಿ ಸಿ ಯಲ್ಲಿ ಕೋನ B is equal to ninety degree. ಸಾಧನೀಯ A C square is equal to A B square plus B C square. ರಚನೆ ಬಿ ಡಿ ಲಂಬ ಎ ಸಿ. ಸಾಧನೆ ತ್ರಿಭುಜ A D B Tribhuja A B C, ಇಲ್ಲಿ ಎ ಎ ನಿರ್ಧಾರಕ ಗುಣ ಹೊಂದಿರುವಂತದ್ದು. A D divided by A B is equal to A B divided by A C. ಆದ್ರೆ A B square is equal to A D into A C ಒಂದನೇದಾಗಿರುವಂಥದ್ದು. ಇನ್ನು Tribhuja B B D C Tribhuja A B C, ಇಲ್ಲಿ ಎ ಎ ನಿರ್ಧಾರಕ ಗುಣ ಇರುವಂತದ್ದಾಗಿದೆ. D C divided by B C is equal to B C divided by A C. ಆದ್ರೆ ಇಲ್ಲಿ B C square D C into A C ಇದು ಎರಡನೇದಾಗಿ ತಗೊಳ್ಳೋಣ. ಇನ್ನು ಒಂದು ಪ್ಲಸ್ ಎರಡನ್ನು ಮಾಡಿದಾಗ A D into A C plus D C into A C is equal to A B square plus B C square. A C bracket A D plus D C, ಇಲ್ಲಿ ಎ ಸಿ ಇದು A B square is equal plus B C square, ಇಲ್ಲಿ A C into A C is equal to A B square plus B C square. A C square is equal to A B square plus B C square ಆಗುವಂತದ್ದಾಗಿದೆ. ಈ ರೀತಿಯಾಗಿ ಇದನ್ನ ಸಾಧಿಸಿಕೊಂಡು ಬರಬೇಕಾಗಿರುವಂಥದ್ದು. ಇನ್ನು ಮುಂದಿನ ಪ್ರಮೇಯ ಇರುವಂತದ್ದು, ಎರಡು ತ್ರಿಭುಜಗಳಲ್ಲಿ ಅನುರೂಪ ಕೋನಗಳು ಪರಸ್ಪರ ಸಮವಾದರೆ ಅವುಗಳ ಅನುರೂಪ ಬಾಹುಗಳ ಸಮಾನುಪಾತದಲ್ಲಿ ಇರುತ್ತವೆ, ಆದರೆ ಆ ಎರಡು ತ್ರಿಭುಜಗಳು ಸಮರೂಪಿಗಳಾಗಿರುತ್ತವೆ ಅನ್ನೋದು ಇಲ್ಲಿರುವಂತಹ ಒಂದು ಪ್ರಮೇಯ ಆಗಿರುವಂತದ್ದಾಗಿದೆ. ಇಲ್ಲಿ ಎರಡು ತ್ರಿಭುಜಗಳನ್ನು ಗಮನಿಸಿ, ಎ ಬಿ ಸಿ, ಇಲ್ಲಿ ಡಿ ಇ ಎಫ್ ಇರುವಂತದ್ದಾಗಿದೆ. ದತ್ತ ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಡಿ ಇ ಎಫ್ ಗಳಲ್ಲಿ ಕೋನ ಎ is equal to ಕೋನ ಡಿ, ಕೋನ ಬಿ is equal to ಕೋನ ಇ, ಕೋನ ಸಿ is equal to ಕೋನ ಎಫ್ ಆಗಿರುವಂತದ್ದಾಗಿದೆ. ಸಾಧನೀಯ ತ್ರಿಭುಜ ಎ ಬಿ ಸಿ ತ್ರಿಭುಜ ಡಿ ಎಫ್ ಅಂದರೆ A B divided by D E is equal to A C divided by D F is equal to B C divided by E F. ರಚನೆ ಇರುವಂತದ್ದು A G is equal to D E ಮತ್ತು A H is equal to D F ಆಗುವಂತೆ ಎ ಬಿ ಮತ್ತು ಎ ಸಿ ಮೇಲೆ ಜಿ ಮತ್ತು ಎಚ್ ಬಿಂದುಗಳನ್ನು ಗುರುತಿಸಿ, ಜಿ ಎಚ್ ಸೇರಿಸಿ. ಸಾಧನೆ ತ್ರಿಭುಜ ಎ ಜಿ ಎಚ್ ಮತ್ತು ತ್ರಿಭುಜ ಡಿ ಇ ಎಫ್ ಗಳಲ್ಲಿ A G is equal to D E ರಚನೆ ಇರುವಂತದ್ದಾಗಿದೆ. ಕೋನ G A H is equal to ಕೋನ ಇ ಡಿ ಎಫ್ ದತ್ತ ಇರುವ A H is equal to D F ರಚನೆ. ತ್ರಿಭುಜ ಎ ಜಿ ಎಚ್ ಸರ್ವಸಮ ತ್ರಿಭುಜ D E F S A S ಸಿದ್ಧಾಂತದ ಮೂಲಕ. ಇನ್ನು ಕೋನ A G H is equal to ಕೋನ ಡಿ ಇ ಎಫ್ ಆದರೆ ಕೋನ A B C is equal to ಕೋನ ಡಿ ಇ ಎಫ್ ದತ್ತ ಆದರೆ ಕೋನ A B C is equal to ಕೋನ ಎ ಜಿ ಎಚ್ ಸ್ವಯಂ ಸಿದ್ಧ ಒಂದು ಆದರೆ ಜಿ ಎಚ್ ಸಮ ಬಿ ಸಿ ಅನುರೂಪ ಕೋನಗಳು ಸಮವಾಗಿವೆ. A B divided by A G is equal to B C divided by G H is equal to A C divided by A H ಮೂಲ ಸಮಾನುಪಾತೆಯ ಪ್ರಮೇಯ ಉಪಪ್ರಮೇಯ ಇರುವಂಥದ್ದು. ಇನ್ನು A B divided by D E is equal to A C divided by D F is equal to B C divided by E F. ಈ ರೀತಿಯಾಗಿ ಇದನ್ನ ಸಾಧಿಸ್ಕೊಂಡು ಬರಬಹುದಾಗಿರುವಂಥದ್ದಾಗಿದೆ. ಇನ್ನು ಮುಂದಿನ ಪ್ರಮೇಯ ಇರುವಂಥದ್ದು, ಎರಡು ತ್ರಿಭುಜಗಳ ಅಲ್ಲಿ ಒಂದು ತ್ರಿಭುಜದ ಮೂರು ಬಾಹುಗಳ ಮತ್ತೊಂದು ತ್ರಿಭುಜದ ಮೂರು ಬಾಹುಗಳೊಡನೆ ಸಮಾನುಪಾತ ಹೊಂದಿದ್ದರೆ ಅವುಗಳ ಅನುರೂಪ ಕೋನಗಳು ಸಮವಾಗಿರುತ್ತವೆ ಮತ್ತು ಆ ತ್ರಿಭುಜಗಳು ಸಮರೂಪಿಗಳಾಗಿರುತ್ತವೆ ಅಂತ ಹೇಳಿ ಸಾಧಿಸಿ ಅಂದಾಗ ಇಲ್ಲಿ ತ್ರಿಭುಜವನ್ನು ಗಮನಿಸಿ, ಈ ಕಡೆ ಎ ಬಿ ಸಿ ಇರುವಂತದ್ದು, ಇಲ್ಲಿ ಡಿ ಇ ಎಫ್ ತ್ರಿಭುಜ ಇರುವಂತದ್ದು, ಇಲ್ಲಿ ಪಿ ಕ್ಯೂ ಎಳೆದಿರುವಂತದ್ದು ಆಗಿದೆ. ದತ್ತ ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಡಿ ಇ ಎಫ್ ಗಳಲ್ಲಿ A B divided by D E is equal to A C divided by D F is equal to B C divided by E F. ಸಾಧನೆಯ ಕೋನ ಎ is equal to ಕೋನ ಡಿ, ಕೋನ ಬಿ is equal to ಕೋನ ಇ, ಕೋನ ಸಿ is equal to ಕೋನ ಎಫ್. ಅಂದರೆ ತ್ರಿಭುಜ ಎ ಬಿ ಸಿ ತ್ರಿಭುಜ ಡಿ ಎಫ್ ರಚನೆ D P is equal to A B ಮತ್ತು D Q is equal to A C ಆಗುವಂತೆ ಡಿ ಇ ಮತ್ತು ಡಿ ಎಫ್ ಮೇಲೆ ಪಿ ಮತ್ತು ಕ್ಯೂ ಬಿಂದುಗಳನ್ನು ಗುರುತಿಸಿ ಪಿ ಕ್ಯೂ ಸೇರಿಸಿ. ಸಾಧನೆ ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಡಿ ಪಿ ಕ್ಯೂಗಳಲ್ಲಿ A B divided by D E is equal to A C divided by D F Datta D P divided by D E is equal to D Q divided by D F ರಚನೆ ಇರುವಂಥದ್ದು. ಪಿ ಕ್ಯೂ ಸಮವಾಗಿದೆ ಇ ಎಫ್. ತ್ರಿಭುಜ ಡಿ ಇ ಎಫ್ ಥೇಲ್ಸ್ನ ಉಪಪ್ರಮೇಯದ ವಿಲೋಮದ ಪ್ರಕಾರ ಇನ್ನು ಕೋನ ಪಿ is equal to ಕೋನ ಇ ಮತ್ತು ಕೋನ ಕ್ಯೂ is equal to ಕೋನ ಎಫ್ ಅನುರೂಪ ಕೋನಗಳಿರುವಂಥದ್ದು. ತ್ರಿಭುಜ ಡಿ ಪಿ ಕ್ಯೂ ತ್ರಿಭುಜ ಡಿ ಇ ಎಫ್ ಇಲ್ಲಿ ಎ ಎ ನಿರ್ಧಾರಕ ಗುಣ ಇರುವಂಥದ್ದು. ಇನ್ನು D P divided by D E is equal to P Q divided by E F ಅನುರೂಪ ಬಾಹುಗಳ ಅನುಪಾತ ಇರುವಂಥದ್ದು. A B divided by D E is equal to P Q divided by E F ಒಂದನೇ ರಚನೆ. A B divided by D E is equal to B C divided by E F ಎರಡು ದತ್ತ ಇರುವಂಥದ್ದು. ಇನ್ನು P Q divided by E F is equal to B C divided by E F ಒಂದು ಮತ್ತು ಎರಡರಿಂದ P Q is equal to B C ಆದರೆ A B is equal to D P, A C is equal to D Q, B C is equal to P Q ಆಗುವ. ತ್ರಿಭುಜ ಎ ಬಿ ಸಿ ಸರ್ವಸಮ ತ್ರಿಭುಜ ಡಿ ಪಿ ಕ್ಯೂ ಇಲ್ಲಿ ಎಸ್ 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 ಸಿದ್ಧಾಂತ. ಕೋನ ಎ is equal to ಕೋನ ಡಿ, ಕೋನ ಬಿ is equal to ಕೋನ ಪಿ is equal to ಕೋನ ಇ ಕೋನ ಸಿ is equal to ಕೋನ ಕ್ಯೂ is equal to ಕೋನ ಎಫ್, ಕೋನ ಎ is equal to ಕೋನ ಡಿ, ಕೋನ ಬಿ is equal to ಕೋನ ಇ, ಕೋನ ಸಿ is equal to ಕೋನ F. Tribhuja A B C equal to Tribhuja D E F ಆಗುವಂಥದ್ದು ಆಗಿದೆ. ಇನ್ನು ಮುಂದಿನ ಪ್ರಮೇಯ ಇರುವಂಥದ್ದು, ತ್ರಿಭುಜದ ಒಂದು ಕೋನವು ಮತ್ತೊಂದು ತ್ರಿಭುಜದ ಒಂದು ಕೋನಕ್ಕೆ ಸಮವಾಗಿದ್ದು ಆ ಕೋನಗಳನ್ನು ಉಂಟು ಮಾಡಿರುವ ಬಾಹುಗಳು ಸಮಾನುಪಾತದಲ್ಲಿದ್ದರೆ ಆ ತ್ರಿಭುಜಗಳು ಸಮರೂಪಿಗಳಾಗಿರುತ್ತವೆ ಅನ್ನುವಂತ ಹೇಳಿ ಸಾಧಿಸಬೇಕಾಗಿರುವಂತದ್ದಾಗಿದೆ. ಇಲ್ಲಿ ತ್ರಿಭುಜ ಎ ಬಿ ಸಿ ಇರುವಂತದ್ದು, ಇಲ್ಲಿ ತ್ರಿಭುಜ ಡಿ ಇ ಎಫ್ ಈ ಕಡೆ ಪಿ ಕ್ಯೂ ಎಳೆದಿರುವಂತದ್ದಾಗಿದೆ. ದತ್ತ ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಡಿ ಇ ಎಫ್ ಗಳಲ್ಲಿ ಕೋನ ಎ is equal to ಕೋನ ಡಿ ಮತ್ತು A B divided by D E is equal to A C divided by D F. ಸಾಧನೀಯ Tribhuja A B C Tribhuja D E F ಇರುವಂತದ್ದಾಗಿದೆ. ರಚನೆ D P is equal to A B ಮತ್ತು D Q is equal to A C ಆಗುವಂತೆ ಡಿ ಇ ಮತ್ತು ಡಿ ಎಫ್ ಮೇಲೆ ಪಿ ಮತ್ತು ಕ್ಯೂ ಬಿಂದುಗಳನ್ನು ಗುರುತಿಸಿ ಪಿ ಕ್ಯೂ ಸೇರಿಸಿ. ಸಾಧನೆ ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಡಿ ಪಿ ಕ್ಯೂಗಳಲ್ಲಿ ಕೋನ ಎ is equal to ಕೋನ ಡಿ ದತ್ತ, D P is equal to A B ಮತ್ತು D Q is equal to A C ರಚನೆ. ತ್ರಿಭುಜ ಎ ಬಿ ಸಿ ಸರ್ವಸಮ ತ್ರಿಭುಜ D P Q S A S ಸಿದ್ಧಾಂತ. ಕೋನ ಎ is equal to ಕೋನ ಡಿ, ಕೋನ ಬಿ is equal to ಕೋನ ಪಿ, ಕೋನ ಸಿ is equal to ಕೋನ ಕ್ಯೂ ಸ ತ್ರಿ ಅ ಬ ನಿಯಮದ ಪ್ರಕಾರ. ಆದರೆ ಈಗ A B divided by D is equal to A C divided by D F ದತ್ತ ಇರುವಂತದ್ದು D P divided by D E is equal to D Q divided by D F ರಚನೆ. P Q is equal to E F ಥೇಲ್ಸ್ನ ಉಪಪ್ರಮೇಯದ ವಿಲೋಮದ ಪ್ರಕಾರವಾಗಿ ಕೋನ ಪಿ is equal to ಕೋನ ಇ ಮತ್ತು ಕೋನ ಕ್ಯೂ is equal to ಕೋನ ಎಫ್. ಆದರೆ ಕೋನ ಎ is equal to ಕೋನ ಡಿ, ಕೋನ ಬಿ is equal to ಕೋನ ಪಿ, ಕೋನ ಇ, ಕೋನ ಸಿ is equal to ಕೋನ ಕ್ಯೂ is equal to ಕೋನ ಎಫ್ ಬರುವಂಥದ್ದು ಆಗಿದೆ. ಕೋನ ಎ is equal to ಕೋನ ಡಿ, ಕೋನ ಬಿ is equal to ಕೋನ ಇ, ಕೋನ ಸಿ is equal to ಕೋನ ಎಫ್. ತ್ರಿಭುಜ ಎ ಬಿ ಸಿ ತ್ರಿಭುಜ ಡಿ ಎಫ್ ಸಾಧಿಸಿರುವಂತದನ್ನ ಗಮನಿಸ್ತೀವಿ. ಇನ್ನು ಪ್ರಮೇಯ ಮುಂದಿನ ಪ್ರಮೇಯ ಇರುವಂತದ್ದು, ಒಂದು ತ್ರಿಭುಜದಲ್ಲಿ ಅತ್ಯಂತ ದೊಡ್ಡ ಬಾಹುವಿನ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾದರೆ ಆ ಎರಡು ಬಾಹುಗಳ ನಡುವೆ ಲಂಬಕೋನ ಏರ್ಪಡುತ್ತದೆ ಅಂತ ಹೇಳಿ ಸಾಧಿಸಿ ಅನ್ನುವಂತಹ ಪ್ರಮೇಯ ಇರುವಂತದ್ದಾಗಿದೆ. ಇಲ್ಲಿ ಎ ಬಿ ಸಿ ತ್ರಿಭುಜ ಇರುವಂತದ್ದು, ಇಲ್ಲಿ ಡಿ ಇ ಎಫ್ ತ್ರಿಭುಜ ಇರುವಂತದ್ದಾಗಿದೆ. ದತ್ತ ತ್ರಿಭುಜ ಎ ಬಿ ಸಿ ಯಲ್ಲಿ A C square is equal to B A B square plus B C square. ಸಾಧನೀಯ ತ್ರಿಭುಜ A B C is equal to ninety degree. ರಚನೆ A B is equal to D E ಮತ್ತು B C is equal to E F ಹಾಗೂ ಕೋನ E is equal to ninety degree ಆಗುವಂತೆ ತ್ರಿಭುಜ ಡಿ ಇ ಎಫ್ ರಚಿಸಿ. ಸಾಧನೆ ತ್ರಿಭುಜ ಡಿ ಇ ಎಫ್ ನಲ್ಲಿ ಪೈಥಾಗೋರಸ್ ಪ್ರಮೇಯದ ಪ್ರಕಾರ D F square is equal to D E square plus E F square. D F square is equal to A B square plus B C square. ಇಲ್ಲಿ A B is equal to D E ಮತ್ತು B C is equal to E F ಮತ್ತು ದತ್ತ. A C square A is equal to A B square plus B C square ದತ್ತ. ಆದರೆ A C square plus D F square, A C square is equal to D F. Tribhuja A B C ಮತ್ತು ತ್ರಿಭುಜ ಡಿ ಇ ಎಫ್ ಗಳಲ್ಲಿ A B is equal to D E ಮತ್ತು B C is equal to E F ಮತ್ತು A C is equal to D F ಆಗಿದೆ. Tribhuja A B C is equal to Tribhuja D E F S S S ಸಿದ್ಧಾಂತದ ಪ್ರಕಾರ ಆದರೆ ಕೋನ ಬಿ is equal to ಕೋನ E is equal to ninety degree. ತ್ರಿಭುಜ ಕೋನ A B C is equal to ninety degree. ಈ ರೀತಿ ಈ ರೀತಿಯಾಗಿ ಇದನ್ನ ಸಾಧಿಸುವಂತದ್ದಾಗಿದೆ. ಇವಿಷ್ಟು ಪ್ರಮುಖವಾಗಿರುವಂತಹ ಪ್ರಮೇಯಗಳನ್ನ ನಾವಿಲ್ಲಿ ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಯ ಮಾದರಿ ಉತ್ತರಗಳ ಕೀ ವಿಡಿಯೋಗಳು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರ್ತದೆ, ಅದನ್ನು ವೀಕ್ಷಿಸಬಹುದು. ಇತರ ವಿಷಯಕ್ಕೆ ಸಂಬಂಧಿಸಿದಂತೆ ಹಿಂದಿನ ವರ್ಷದ ಪರೀಕ್ಷೆಯ ಮಾದರಿ ಉತ್ತರಗಳ ಕೀ ವಿಡಿಯೋಗಳು ಸಹ ಇರುವಂತದ್ದಾಗಿರ್ತದೆ, ವೀಕ್ಷಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಬಹುದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.